ನಾನು ವಾರ್ನ್ ಮಾಡ್ತೇನೆ, ದಯಮಾಡಿ ನಾನು ಕೆಟ್ಟದ್ ಬಯಸಲ್ಲ, ಬಟ್ ನೀವು ನಡ್ಕೊಳ್ಳೋದು ಸರಿಯಾಗಿ ನಡ್ಕೊಳ್ಳಿ. ನಾ ಈಗ ರಾಹುಕಾಲ ಬರ್ಸ್ಲ ನಿಂಗೆ? ನೀ ಅಲ್ಲಪ್ಪ, ನಿನಗೆ ರಾಹುಕಾಲ ಬರ್ಸ್ಬೇಕೇನಪ್ಪ? ರಾತ್ರಿ ಎಂಟೂವರೆ ತನಕ ಮಾಡಿದೀವಿ ಅವತ್ತು, ಇಪ್ಪತ್ತೆರಡು ವರ್ಕು ನಾವು ಪೂಜೆ ಮಾಡಿದೀವಿ. ಸ್ಯಾಟಲೈಟ್ ಸರ್ವೆ ಮಾಡಿಸಿ ಯಾರು ಉಳುಮೆ ಮಾಡಿಲ್ಲ ಅಂತ ಕಿತಾಕ್.
ಅದು ಪಾಣಿ ಒಳಗೆ ಬರ್ತಾ ಐತೆ, ರದ್ದು ಮಾಡಿಲ್ಲ.
ಮತ್ತೆ ಆಧಾರ್ ರದ್ದು ಮಾಡೋರು ಅಂತ ಹಾಕಿದ್ಯಾ?
ಜನಕ್ಕೆ ಚಿಕ್ಕಚನೆ ರಾಮದಾಸ್ ಪೀರಿಯಡ್ ಅಲ್ಲಿ ಆಗಿದೆ ಸರ್.
ಸರಿ,
ಅದು ದುರಸ್ತಿ ಮಾಡಕ್ ಬರಲ್ಲ ಸರ್, ಅದು ಕ್ಲಿಯರ್ ಆಗದೆ ಮಂಜೂರಾತಿ ಇತ್ಯರ್ಥ ಆಗೋವರೆಗೂ ಕ್ಲಿಯರ್ ಮಾಡಕ್ ಬರಲ್ಲ. ನೈಜತೆ ಪರಿಶೀಲನೆ ಮಾಡ್ಬೇಕಲ್ಲ ಸರ್, ಬಾಕಿ ಇದೆ ಸರ್.
ನೈಜತೆ ಪರಿಶೀಲನೆ ರೆಕಾರ್ಡ್ನ ಕಮಿಟಿ ಮುಂದೆ ಇಡಿ ಅಷ್ಟೆ. ಹಾ, ಅಲ್ಲ, ಈಗ ಬಗರ್ಕುಂ ಕಮಿಟಿ ಆಗೈತೆ, ಕಮಿಟಿ ಮುಂದೆ ಫುಲ್ ರೆಕಾರ್ಡ್ ಇಡು ತಾಯಿ.
ಅಲ್ಲ ಸರ್, ಎಷ್ಟು ದಿನ ಕಾಯ್ತಾರೆ
ನೀ ಬಾಯ್ಲಿ ಕೇಳಿಸ್ಕೋಬೇಕು. ನೀನ್ ಒಂದಿನ ಮಾತಾಡ್ಬಿಟ್ಟು ಹೋಗ್ಬಿಟ್ರೆ ಇಲ್ಲಿ ನಿನ್ನ ಬೇರೆಯವ್ರದ್ದು ಕೇಳಿಸ್ಕೊಳ್ಳೋರು ಯಾರು?
ಒಂದು
ಗೊತ್ತಾಗ್ಬೇಕಲ್ಲ ಯಮ್ಮ ಮಾತಾಡೋದು.
ಹಾ, ಹೇಳುವ ಏನು ಗೌಡ್ರ ಅಬ್ಜೆಕ್ಷನ್ಗೆ ನಿಂದೇನು ಅದಕ್ಕೆ ಪ್ರತಿಕ್ರಿಯೆ ಹೇಳ.
ಸರ್, ಇವರು ವಂಶ ವಂಶವೃಕ್ಷಕ್ಕೆ ಅರ್ಜಿ ಹಾಕಿದ್ರು ಸರ್.
ಸರಿ,
ಇವರು ಹೆಂಡತಿ ಹೆಸರಿಂದ ಹಾಕಿದ್ರು ಸರ್.
ಹ್ಮ್
ಇವ್ರದ್ದು ಹೆಂಡತಿ ತವ್ರ ಮನೆದ್ ಹಾಕಿದ್ರು.
ಹ್ಮ್
ನಾನ್ ಬುಕ್ಕಾಪಟ್ಟಣದಲ್ಲಿ ಕೊಡಕ್ ಬರೋದಿಲ್ಲ, ತವ್ರ ಮನೆ ಬುಕ್ಕಾಪಟ್ಟಣನೂ ಅಲ್ಲ, ಹೊಸಳ್ಳಿನೂ ಅಲ್ಲ, ನಿಂಬೆ ಮರದಳ್ಳಿನೂ ಒಡ್ನಳ್ಳಿನೂ ಇದೆ ಇವ್ರ ತವ್ರ ಮನೆ.
ಸರಿ ಸರಿ
ನಾನ್ ಕೊಡಕ್ ಬರೋದಿಲ್ಲ, ಮಾಹಿತಿ ಯಾರು ಹೇಳೋದಿಲ್ಲ ಅಂತ ರಿಜೆಕ್ಟ್ ಮಾಡಿದೀನಿ ಸರ್.
ಸರಿ,
ಮತ್ತೆ ಬಗರಕ್ಕೂ ಅರ್ಜಿ ಹಾಕಿದ್ರು ಸರ್. ಇವ್ರದ್ದು ನಾಲ್ಕು ಮೂವತ್ತೆಂಟಕ್ಕಿಂತ ಜಾಸ್ತಿ ಇದೆ ಸರ್ ಜಮೀನು, ಅರ್ಜಿ ವಜಾ ಮಾಡಿದೀನಿ.
ಜಮೀನು. ಹ್ಮ್, ಇದು ಸತ್ಯನಾ? ಅಲ್ಲಲ್ಲ, ಇದು ಸತ್ಯನಾ? ನಿಮ್ ತವ್ರ ಮನೆ, ನಿಮ್ ಮನೆಯವ್ರ ತವ್ರ ಮನೆ ಬೇರೆ ಊರ? ಈಗ ನ್ಯಾಯ ಕೊಡಿಸ್ಬೇಕು ಸರ್ ನೀವೀಗ. ಸರಿ, ಓಕೆ, ನೆಕ್ಸ್ಟ್ ಕಡೆಯಿಂದ ನಮ್ಮ A W P R D A ಡಬ್ಲ್ಯೂಗೆ ಕಳಿಸಿ ಅದನ್ನ ಹಾಕ್ ಹಾಕ್ಕೊಳ್ತೀವಿ.
ನನಗೆ ಬೆಳಿಗ್ಗೆ ಕಮ್ಯುನಿಕೇಟ್ ಆಗ್ಬೇಕು.
ಹ್ಮ್, ನೀವು ಅದನ್ನ ಕಮ್ಯುನಿಕೇಟ್ ಮಾಡಿ ಅದನ್ನ ಕೊಡಿ.
ಹಾ, ಇಷ್ಟೊತ್ತು ಹೇಳ್ತೀನಿ ನಾನು, ನನಗೆ ಕಮ್ಯುನಿಕೇಟ್ ಆಗ್ಬೇಕು.
ಅದೇ ಅದನ್ನೇ ಬೇಗ ಡಿಲೇ ಮಾಡಬೇಡಿ ಅದು.
ಹುಡುಗರೆಲ್ಲ ಎಪ್ಪತ್ತೈದು.
ಓಕೆ, ಆಯ್ತು. ಸರ್ಕಾರ ದಯಮಾಡಿ ಅಲ್ಲಿ ಗುರುತಿಸ್ಕೊಡಪ್ಪ ಅಲ್ಲಿ. ಹಾ, ನೋಡದನ್ನ ನೀನು ನೋಡಿ ಸರ್ವೇರ್ ಕರ್ಕೊಂಡು ಅಳತೆ ಮಾಡಿಸ್ಬಿಟ್ಟು ಅದನ್ನ ದಯಮಾಡಿ ಅದು ಸ್ಕೂಲ್ ಫೀಲ್ಡ್ಗೆ ಇದು ಮಾಡ್ತಾರೆ. ಅಲ್ಲ, ಹಂಗೆ ಕೊಡಲ್ಲ. ಏನು ಎಸ್ ಆರ್ ರೇಟ್ ಇದೆ ಅದನ್ನ ಮಾ ಇದನ್ನ ಮಾಡ್ತಾರೆ ಅವರು. ಈ ಥರ ಅರ್ಜಿ ಕೊಟ್ರೆ ಆಗಲ್ಲ. ಯಾರು ನಿಮ್ಮ ಪಿ ಡಿ ಒ ಯಾರು?
ಏನ್ ಏನಂತ ಸರ್?
ಪಂಚಾಯತಿಯವ್ರ ಅರ್ಜಿ ರೆಸೊಲ್ಯೂಷನ್ ಮಾಡಿ ಇ ಅವ್ರ ಕೈಲಿ ಕಳಿಸಿ.
ಅಲ್ಲ, ಇದು ನಮ್ಮ ಕಡೆ ಕೊಡಿ.
ಇ ಅವ್ರ ಕೈಲಿ ಕೊಟ್ರೆ ಇ ಅವರು ಟಾಸ್ಕ್ ಫೋರ್ಸ್ ಇಟ್ಟು ಆಮೇಲೆ ಅದನ್ನ ಅಪ್ರೂವಲ್ ತಗೋತಾರೆ.
ನಾನು ಈಗ ಟಾಸ್ಕ್ ಫೋರ್ಸ್ ಕಮಿಟಿಲಿ ಎಲ್ಲಿ ಏ ಬರ್ಕಂತ
ಅದನ್ನ ಪ್ರೊಸೀಜರ್ ಮಾಡಿ. ಯಾರದು ನಿಮ್ಮ ಪಿ ಡಿ ಒ? ಹಾ, ನೇರ್ಲಗುಡ್ಡ ಪಿ ಡಿ ಒ.
ಇವು ಲೇಟ್
ಏನ್ ನೀರಿನ ಸಮಸ್ಯೆ ಅಂತಲ್ರಿ ಇಲ್ಲಿ?
ಸರ್, ಅದು ಇದು ಅಲ್ಲ,
ನೀನ್ ರೆಸೊಲ್ಯೂಷನ್ ಮಾಡಿಸ್ ಕಳ್ಸ್ರಿ ಇಲ್ಲಿ.
ನನಗೆ ಕಳ್ಸು.
ಕ- ಇದು ಮಾಡಿದ್ವಿ ಸರ್. ಇವಾಗ ಫಸ್ಟು ಟ್ಯಾಂಕರಿಂದ ಇದು ಮಾಡ್ತಾ ಕೊಡ್ತಾ ಇದೀವಿ ಸರ್.
ಟ್ಯಾಂಕರಲ್ಲಿ ಕೊಡು, ಅದಿಲ್ಲ ಅಂದ್ರೆ ಓಕೆ.
ಈಗಾಗಲೇ ಕೊಡ್ತಾ ಇದೀವಿ ಸರ್. ಆಮೇಲೆ ಎರಡು ಪ್ರೈವೇಟ್ ಬೋರ್ವೆಲ್ ಅಗ್ರಿಮೆಂಟ್ ಮಾಡ್ಕೊಂಡಿದ್ವಿ ಸರ್. ಎರಡು
ಇದೆಷ್ಟಿದೆ ಡೀಪ್ ಎಷ್ಟಿದೆ ನಿಮ್ಮ ಬೋರ್ವೆಲ್ ಅಲ್ಲಿರೋದು?
ಅಲ್ಲಿ ನಮ್ದ ಸರ್, ನಮ್ದು ಇವಾಗ ಒಂದು ಆರ್ನೂರು ಏಳ್ನೂರ ಐವತ್ತಿದೆ ಸರ್.
ಎಷ್ಟು ಪೈಪ್ ಬಿಟ್ಟಿದ್ಯಾ?
ಟೋಟಲ್ ಆಗಿ ಒಂದರಲ್ಲಿ ಇಪ್ಪತ್ತೆರಡು ಇಪ್ಪತ್ತೆರಡು ಲೆಂತ್ ಬಿಟ್ಟಿದೆ ಸರ್.
ಏಳೇಳು ನಾವು ಹದಿನೈದು ಪೈಪ್ ಬಿಟ್ಟಿರ್ತೀವಿ
ಇನ್ನ ಬಿಡೋಕ್ ಸಾಧ್ಯ ಇದೆ ಇಲ್ಲ?
ಇಲ್ಲ ಸರ್, ಆಗ್ತಾ ಇಲ್ಲ ಸರ್.
ಸರ್. ಆ ಟೈಪ್ ಇರ್ತಕ್ಕಂಥ
ಬಿಟ್ಬಿಡು ಈಗ.
ಹಾಂ, ಆಗ್ತಾ ಇಲ್ಲ ಸರ್, ಆಗ್ತಾ ಇಲ್ಲ.
ಒಂದೆರಡು ಪೈಪ್ ಬಿಡ್ಸಕ್ ಹೇಳಿದೀನಿ ಸರ್.
ಅದೇ ಅದ್ ಬಿಡ್ಲಿ ಫಸ್ಟ್.
ಬೈ ಚಾನ್ಸ್ ಆ ಟೈಪ್ ಫರ್ದರ್ ಇದರಲ್ಲಿ ಮತ್ತೆ ಮಾಡ್ಸಕ್ಕೆ
ಅದಿಲ್ಲ ಅಂದ್ರೆ ಸೆಕೆಂಡ್ ಟ್ಯಾಂಕರು, ಥರ್ಡು ಅಲ್ಲ ಪ್ರೈವೇಟ್ ಬೋರ್ವೆಲ್ಸ್,
ಆಪ್ಷನ್ಸ್ ಟ್ಯಾಂಕ್ ಡ್ರಿಲ್ಲಿಂಗ್ ಮಾಡ್ಬೇಕಾ ಡೀಪ್
ಪ್ರೈವೇಟ್ ಬೋರ್ವೆಲ್ ತಗೊಂಡಿದ್ದೀವಿ ಸರ್, ಅದರಲ್ಲೂ ನೀರು ಬಂದಿಲ್ಲ ಸರ್.
ಪ್ರೈವೇಟ್ ಅಲ್ಲಿಲ್ಲ ಅಂದ್ರೆ ಡ್ರಿಪ್ಪಿಂಗು, ಹೈಡ್ರೋಫ್ಯಾಕ್ಚರಿಂಗು, ಫ್ಲಶಿಂಗು.
ಡೀಪ್ ರಿಂಗ್ ಫ್ಲೆಕ್ಸಿಂಗ್
ಅದರಲ್ಲೂ ನೀರು ಬಂದಿಲ್ಲ ಸರ್.
ಅದಾದ್ಮೇಲೆ ವಾಟರ್ ಸಪ್ಲೈ ಎಡಬಲ್ ಇದಾರ?
ಇದ್ದಾರೆ ಎಲ್ಲೇ ಇವತ್ತು ಅವರು ವಿ ಸಿಗೆ ಹೋಗಿದಾರಲ್ಲ ಮಧುಗಿರಿ.
ಬೇರೆ ಯಾರು ಅರ್ಜಿದಾರ ಇದ್ರೆ ಬನ್ನಿ.
ಬೇರೆ ಅರ್ಜಿದಾರರಿದ್ರೆ ಬನ್ನಿ, ದಯವಿಟ್ಟು ಬನ್ನಿ.
ಏನಕ್ಕ?
ಬಂದು ಹೋಗ್ಬೇಕು. ಬುಕ್ಕಪಟ್ಟಣ ಬರುತ್ತೆ, ಮಾಗೇನಹಳ್ಳಿ ಬರುತ್ತೆ, ಇದು ಬರುತ್ತೆ, ಜಾನ್ಕಲ್ಲಿಗೆ ಹೋಗುತ್ತೆ.
ಹ್ಮ್ ಹ್ಮ್
ಹಂಗೆ ಆನ್ the way ಉಯಿಲ್ದರಿ ಬರುತ್ತಲ್ಲ, ನಮ್ಮೂರೊಳಗೆ ಬಂದು.
ಒಂದು ರೂಟ್ ಬರ್ಕೊಡು, ಟೈಮಿಂಗ್ಸ್ ಹಾಕಿ ಬರ್ಕೊಡು. ಇಲ್ಲಿ ಈಗಲೇ ಎಲ್ಲ ಯಾರ ಕಲರ್ ಬರ್ಸ್ಕೊಡು ನಂಗೆ. ನಾನು ಹೇಳ್ತೀನಿ, ಡಿ ಸಿಗೆ ಹೇಳಿ ಕೊಡಿಸ್ತೀನಿ ನಾನು. ಕೊಡ್ಸ್ ಬರ್ಸ್ಕೊಡು. ನೆಕ್ಸ್ಟ್.
ಕೊಡ್ತಾರ?
ಅಲ್ಲ, ಸರ್ಕಾರಿ ಪಡ. ಸರ್ಕಾರಿ ಪಡ ಇದೆ ಸರ್, ಎರಡು ಎಕರೆ.
ಸರ್ಕಾರಿ ಪಡ ಯಾವ್ದು ಯಾಕನ್ನೋದು ಬೇಕು ಕಣ ಫಸ್ಟ್. ನಮ್ದು ಏಕ್ದಮ್ ಸರ್ಕಾರಿ ಪಡ ಕೊಡಕ್ ಬರಲ್ಲ.
ಯಾವ್ದಿದೆ? ರೋಡಿಂದ ಆ ಕಡೆಗೆ ಈ ಕಡೆಗೆ ಇದೆ ಅಂತೆಲ್ಲ ಡಿವೈಡ್
ತಾಂಡ ರೋಡಲ್ಲಿ ಇರೋದು ಅದಲ್ಲ ಸರ್. ಅಲ್ಲಿ
ಅಲ್ಲ, ಎಲ್ಲಿ ಪೆನ್ಷನ್? ಪೆನ್ಷನ್ ಆಯ್ತಾ? ಪೆನ್ಷನ್ ಮಾಡ್ಕೊಡ್ಬೇಕಂತೆ, ಮಾಡ್ಕೊಡು. ನೆಕ್ಸ್ಟ್ ವೀಕ್ ತಂದು ಕೊಡು ಅವ್ರಿಗೆ ಪಾಪ. ನಂದ ಬರ್ಕೊಡು, ಅವ್ರು ಕೊಡ್ತಾರೆ. ಫೋಟೋ ಹಾಕಿ ಸರ್. ಇಲ್ಲಿ we are ಡಬ್ಲ್ಯೂಗೆ ಒಂದು ಸ್ಪಾಟ್ ಅಲ್ಲಿ ಇದಾರೆ, ಇನ್ನ ಮಿಕ್ದವ್ರು ಇಲ್ಲ.
ಪಾಟ್ನಾಗಿರೋದಿಲ್ಲ.
ಅಷ್ಟೇನು ಇನ್ನೇನಿಲ್ಲ ಸರ್.
ಅವನ್ನ ವಜಾ ಮಾಡಿ ನಾವು ಕಮಿಟಿನಲ್ಲೇ ನಿಮ್ಗೆ ಎರಡು ಎಕರೆ ಉಳ್ಸೋದಂತ ಪ್ಲಾನ್
ಜಮೀನು ಉಳಿಸ್ಕೋಬೇಕು ನಾವು.
ಮಂಜೂರು ಮಾಡ್ಬೇಕು.
ಮಾಡಿದೀವಿ. ಅದನ್ನ ನೀನ್ ಇಡಪ್ಪ, ಅದನ್ನ ಕರೆಕ್ಟ್ ರೆಕಾರ್ಡ್ ಹಂಗಿಡು.
ಅದು ಉಳಿಸ್ಕೊಂಡ್ಮೇಲೆ ಪ್ರಪೋಸಲ್ ಕಳಿಸ್ಬೇಕು ನಾವು.
ಹೌದು ಸರ್.
ಯಾರ್ಯಾರಲ್ಲಿ ಒಂದು ಒಂದು ಗೌಡ್ರೆ ಅವ್ನಿಗೆ ಹೇಳ್ತೀನಿ ತಡಿಲಿ.
ಮಾಡಿಸ್ತೀವಿ ಬಿಡು, ಮಾಡಿಸ್ತೀವಿ.
ಒಂದು ಈಗ ಸ್ಯಾಟಲೈಟ್ ಸರ್ವೆ ಮಾಡಿಸಿ ಯಾರ್ಯಾರು ಉಳುಮೆ ಮಾಡಿಲ್ಲ ಅಂತ ಕಿತಾಕ್ ಕಿತಾಕ್ ಕಿತ್ತಾಕಿ ನಮಗೆ ಎರಡು ಎಕರೆ ಬಿಟ್ಕೊಡಂಗ್ ಮಾಡ್ ಪ್ಲಾನ್
ಕಿತ್ತಾಕ್ಬೇಕು ಸರ್.
ಮಾಡಿಸ್ತೀವಿ ಸರ್.
ಅಷ್ಟ್.
ಬರೀ ಲ್ಯಾಂಡ್ ಇದು ಬಂದೈತಲ್ಲ, ಪಾಣಿ ಎಲ್ಲ ಹಾಕಿ.
ಫಸ್ಟ್ನೇ ಮೀಟಿಂಗ್ ಲೋಡ್ ಜಾಸ್ತಿ ಬಂದ್ರೆ ಇನ್ನ ಮಾಡಂತಾಗ ನಮಗೆ ಬರ್ತದೆ ಗೌರ್ಮೆಂಟಿಗೆ.
ಅದೆಲ್ಲ ನೋಡು, ಸಾಕು ನಮ್ಗೆ ಎರಡು ಎಕರೆ ಸಾಕು ನಮ್ಗೆ, ಅದೇನ್ ಬೇ ಜಾಸ್ತಿ ಬೇಡ, ಎರಡು ಎಕರೆ ಕೊಡಿ ಸಾಕು ಪಾಪ.
ಸಾಕು ಸಾಕು ಸರ್, ಇಷ್ಟೆಲ್ಲ ಆಗೈತೆ ಹಿಂದೆ.
ಸಬ್ಸ್ಟೇಷನ್ ಆದ್ರೆ ನಮ್ಗೆ ಲೋಡ್ ಶೆಡ್ಡಿಂಗ್ ಕಡಿಮೆ ಆಗತ್ತಪ್ಪ.
ಯಾರು ದೂರ ರೂಮ್ ಮಾಡಿದ್ರೆ ಟೌನ್ ಮಾಡಕ್ ಹೇಳ್ರಿ.
ಕೊಡು, ನಿಮ್ ಪಂಚಾಯತಿಲೇ ಒಂದ್ ಚೇಂಬರ್ ಮಾಡ್ಕೊಡು, ಇಲ್ಲಿ ಅಲ್ಲೇ ಇರ್ತದೆ.
ಪಂಚಾಯತ್ ಕೊಡಿಸ್ತೀವಿ.
ನಿಮ್ ಪಂಚಾಯತಿಲೇ ಒಂದ್ ಚೇರು ಟೇಬಲ್ ಹಾಕೊಡು ನಮ್ಮ ಹುಡುಗರು.
ಬರ್ರಿ ಸರ್.
ನೀವು ನೀವು ಮೆಂಬರ್ಗಳು ಕೊಡ್ಬೇಕು. ಅವತ್ತೆಲ್ಲ ಈ ಕಡೆ ಒಂದ್ ಕಡೆಯಿಂದ ಟೂರ್ ಮಾಡ್ ಏನಾಯ್ತು ಏನಾಯ್ತು ಅದು?
ಸಾರಿ ಸರ್, ನಾವು ಪೂಜೆ ಏನು ಮಾಡಿಲ್ಲ ಸರ್. ಪೂಜೆಗೆಲ್ಲ ಅರೇಂಜ್ ಮಾಡ್ಕೊಂಡಿದ್ವಿ, ನಾವೇನು ಇಲ್ಲ.
ಪೂಜೆ ಮಾಡಿ ಪೂಜೆ ಮಾಡಿದ್ದೆಲ್ಲ ವಿಡಿಯೋ ಅಲ್ಲಪ್ಪ.
ಸಾರಿ ಸಾರಿ ಸರ್, ನಾವೆಲ್ಲ ಅರೇಂಜ್ ಮಾಡ್ಕೊಂಡು
ನೀನು ನಾನೇನ್ ಕೆಟ್ಟದ್ ಮಾಡ್ಬೇಕು ಅಂತ ಹೇಳ್ತಾ ಇಲ್ಲ.
ಹೌದು,
ನೀವು ನಿಮ್ಗೊಂದು ಎಲ್ಲರೂ ಬರ್ತಾ ಇದಾರೆ ಅಂತ ನಿಮಗೆ ಪ್ರೋಟೋಕಾಲ್ ಮಾಡಿದಾಗ ನೀನ್ ಏಕಾಏಕಿ ಹೆಂಗ್ ಮಾಡ್ದೆ?
ಖಂಡಿತ ಮಾಡಿಲ್ಲ ಸರ್. ಸಾರಿ ಸರ್, ನಾವೇನು ಮಾಡಿಲ್ಲ. ಸಾರಿ ಸರ್, ನಾವೇನು ಸರ್ ನಾವೇನು ಸರ್ ನಾವೇನು ಮಾಡಿರ್ಲಿಲ್ಲ.
ರಾತ್ರಿ ಎಂಟೂವರೆ ತನಕ ಮಾಡಿದೀವಿ ಅವತ್ತು, ಇಪ್ಪತ್ತೆರಡು ವರ್ಕು ನಾವು ಪೂಜೆ ಮಾಡಿದೀವಿ. ನಿನಗೆ ಒಬ್ನಿಗೆ ರಾಹುಕಾಲನ?
ಸಾರಿ ಸರ್, ನಾವೇನು ಮಾಡಿಲ್ಲ.
ಈಗ ರಾಹುಕಾಲ ಬರ್ಸ್ಲ ನಿಂಗೆ?
ಅಲ್ಲ, ಜನ ಹೇಳಿ ಸಾರಿ.
ನೀ ಅಲ್ಲಪ್ಪ, ನಿನಗೆ ರಾಹುಕಾಲ ಬರ್ಸ್ಬೇಕೇನಪ್ಪ?
ಖಂಡಿತ ಇಲ್ಲ ಸರ್, ನಾವೇನು ಮಾಡಿರ್ಲಿಲ್ಲ, ನಾವೇನು ಮಾಡಿರ್ಲಿಲ್ಲ ಸರ್.
ಆ ಗಂಭೀರವಾಗಿ ಜನಪ್ರತಿನಿಧಿಗಳಿಗಾಗ್ಲಿ ಅಧಿಕಾರಿಗಳಿಗೆ ನಡ್ಕೊಳ್ಳೋದು ಕಲೀರಿ.
ಇಲ್ಲ ಸರ್.
ಕೆಟ್ಟದ್ ಮಾಡಬಾರ್ದು ಅಂತ ನಮ್ಮ ಉದ್ದೇಶ, ಬಟ್ ನೀವು ಅರ್ಥ ಮಾಡ್ಕೊಂಡು ಮಾಡ್ಬೇಕು. ಹೆಂಗ್ರಿ ಮಾಡಿದ್ರಿ? ಪೂಜೆ ಮಾಡಿಲ್ವೇನ್ರಿ ನೀವು? ತೋರಿಸ್ಲಾ ವಿಡಿಯೋ? ಆ?
ಮಾಡಿದ್ರಲ್ಲ, ಇವನು ಪುಟ್ಟರಾಜನೇ ಸಾಕ್ಷಿ. ಎಲ್ಲಿ ಪುಟ್ಟರಾಜನೇ ಬೆಳಗ್ತಿದ್ದ ಇದ್ದೇ ಇಲ್ಲ. ಹಾಲು ತುಪ್ಪ ಎಲ್ಲ ಬಿಡ್ತಾವ್ರೆ, ಎಲ್ಲ ಇದಾವೆ ಫೋಟೋಸು.
ಅಣ್ಣ, ಅಣ್ಣ, ಈಗ
ಬಿಡ್ಲಿಲ್ವೇನ್ರಿ? ಸುಳ್ಳು ಹೇಳ್ತೇನೆ ಮತ್ತೆ.
ಈಗ ನಮ್ಮರೇ ಮೂರ್ ಜನ ಇದಾರಣ್ಣ ಅಲ್ಲಿ.
ಹೇಳಿದ್ನ ಸರಿಪಡಿಸ್ಕೊಳ್ಳಿ. ನಾನು ವಾರ್ನ್ ಮಾಡ್ತೇನೆ, ದಯಮಾಡಿ. ನಾನು ಕೆಟ್ಟದ್ದು ಬಯಸಲ್ಲ, ಬಟ್ ನೀವು ನಡ್ಕೊಳ್ಳೋದು ಸರಿಯಾಗಿ ನಡ್ಕೊಳ್ಳಿ. ನಮ್ಮ ಇದನ್ನ ನೀವು ದುರ್ಬಳಕೆ ಮಾಡ್ಕೋಬೇಡಿ. ಗೌರವಯುತವಾಗಿ ಯಾರ್ಯಾರಿಗೇನು ನಿನ್ಗೇನು ಗೌರವ ಕೊಡ್ಬೇಕು ನಾವು ಕೊಟ್ಟೆ ಕೊಡ್ತೀವಿ. ನೀವು ಅಷ್ಟೇ ಜನಪ್ರತಿನಿಧಿಗಳಾಗಲಿ ಅಲ್ಲಿ ಲೋಕಲ್ ಅಧಿಕಾರಿಗಳಿಗಾಗಲಿ ನೀವು ಗೌರವಯುತವಾಗಿ ನಡ್ಕೋಬೇಕು. ಒಂದು ಪ್ರೋಗ್ರಾಮ್ ಫಿಕ್ಸ್ ಮಾಡಿ ಚಾಕ್ಔಟ್ ಮಾಡಿದಾಗ ನೀನು ಅಲ್ಲೇ ಇದೀವಿ ಸರ್ ಬೆಳಗ್ಗಿಂದ ರಾತ್ರಿವರೆಗೂ ಎಂಟು ಇಪ್ಪತ್ತೆರಡು ಪ್ರೋಗ್ರಾಮು. ಇವ್ರಿಗೇನೋ ಒಬ್ರಿಗೆ ರಾವ್ ರಾಹುಕಾಲ ಬೇಕಿದ್ರೆ ಬರ್ಸ್ಬೋದು ಈಗ ಎರಡು ಸೆಕೆಂಡು ಅಂತ ಕೆಟ್ಟ ಕೆಲಸ ಬೇಡ, ಅವೆಲ್ಲ ಮಾಡ್ಕೊಡ್ ನೀವು ದಯಮಾಡಿ.
ನಾವೆಲ್ಲ
ನೋ ಸಾರಿ ಏನು ಬೇಡ, ಒಳ್ಳೆ ರೀತಿಲಿ ನಡ್ಕೊಳ್ಳಿ ನೀವು.
ನೆಕ್ಸ್ಟ್ ರಿಪೀಟ್ ಆಗೋದು ಬೇಡ.
ಹ್ಮ್ ನಿಮ್ಮ ಆಫೀಸಲ್ಲಿ ಒಂದು
ನಿಮ್ಮ ಆಫೀಸ್ ಏನು ಒಂದು ರೂಮ್ ಕೊಡಿ
ನಾವು ಕೊಡಕ್ ಬರುತ್ತಾ ಸರ್
ಚೇರು ಟೇಬಲ್ ಕೊಡಿ ಸರ್, ಅಲ್ಲಿ ಕೂತಿರ್ತಾರೆ.
ತಗ್ಲಲ್ಲ ಸ್ವಲ್ಪ ಆಫೀಸ್ ಮಾಡ್ಕೊಳಕಷ್ಟೇ.
ಚೇರು ಟೇಬಲ್ ಕೊಡಿ ಸರ್, ಜನ ಬಂದ್ರೆ ಎಲ್ಲರಿಗೂ ಒಂದೇ ಕಡೆ ಸರ್ವಿಸ್ ಆಗ್ಬಿಡುತ್ತಲ್ಲ ಸರ್.
ಒಂದು ಬೀರಿ ಇಟ್ಕೊಂತತೆ ಇರ್ಬೇಕು.
ನಾವ್ ಎಲ್ಲಿ ಕೊಡಕ್ ಬರುತ್ತೆ ಸರ್?
ಅಲ್ಲ, ನೀವು ಏನು ಕೊಟ್ಟು ಮಾಡ್ಕೊಳ
ಸರ್
ಮೇಲ್ಗಡೆ ಜಾಗ ಇದೆ, ಇಲ್ಲೇ ಮಾಡಿ.
ಮಾರನೇ ಇಟ್ಕೊಂಡು.
ಇನ್ನೆಲ್ಲಿ ಅಂತ ಅನ್ಕೊಂಡೆ ನೀನು?
ಹಾಂ, ಆಯ್ತು.
ಹಾ ಹಾ
ನೀನ್ ಬೇರೆ ಎಲ್ಲಲ್ಲ, ನಿಮ್ ಪಂಚಾಯತಿನಲ್ಲಿ
ನಾವೇನಿರಲ್ಲ, ನಮ್ಮ ಬಿಲ್ಡಿಂಗ್ ಆಗೋ ತನಕ ಇರ್ತಾರೆ.
ಒಂದು ಟೇಬಲ್ ಒಂದು ಚೇರ್ ಹಾಕ್ಸ್ಕೊಟ್ರೆ ನಾನೇ ಹೊಸದ್ ಕೊಡಿಸ್ತೀನಿ ಹೋಗುವ ಕೇಳ.
ಮೆಂಬರ್ಸ್ ನಮ್ಮ ಬ್ಲಾಕ್ ನಲ್ಲಿ ಎರಡು ಬೋರು ಕೈ ಕೊಟ್ಬಿಟ್ಟು ಬೋರು ನೀರು ನಿಂತೋಗ್ಬಿಟ್ಟಿದೆ ಸರ್.
ಇಲ್ಲ, ಅದಾಗುದಂದ್ರೆ ನೋಡಿ, ನಮ್ ಸರ್ಕಾರ ಟಾಸ್ಕ್ ಫೋರ್ಸ್ ಕಮಿಟಿ ಫಸ್ಟ್ ಟ್ಯಾಂಕರ್ ಅವಕಾಶ ಇದೆ. ಅದು ಪಕ್ಕ ನೋಡಿ, ಪಕ್ಕ ಯಾರಾದ್ರೂ ಖಾಸಗಿ ಬೋರ್ಗಳು ತಗೊಂಡ್ ಕೊಡ್ತಾರೆ ಅನ್ನೋದಿದ್ರೆ ಅದನ್ನ
ಅವ್ರಿಗೆ ನಿರಂತರ ಜ್ಯೋತಿನೂ ಹಾಕೊಡಕ್ ಅವಕಾಶ ಇದೆ. ಪಿ ಡಿ ಒ ಸಾಹೇಬ್ರೆ,
ಅಲ್ಲಣ್ಣ, ಈಗ
ಹಾ
ನಿರಂತರ ಜ್ಯೋತಿನೂ ಹಾಕೊಡ್ಬೋದು. ಪ್ರೈವೇಟ್ನವ್ರು ಯಾರು ಬೋರ್ ಕೊಡ್ತೀನಿ ಅಂದ್ರೆ ಅದನ್ನು ಉಪಯೋಗಿಸ್ಕೊಳ್ಳಿ.
ಹಾ,
ಅದಿಲ್ಲ ಅಂತಂದ್ರೆ ಡೀಪ್ನಿಂಗು ಫ್ಲೆಶ್ನಿಂಗ್ ಮಾಡ್ತೀವಿ, ನೆಕ್ಸ್ಟ್ ಬೋರ್ವೆಲ್ ಹಾಕೋದು.
ಎಂಟು ದಿವಸ ಆದ್ರೂ ನೀರು ಬಿಟ್ಟಿಲ್ಲ, ಹೆಂಗ್ ಹೆಂಗ್
ಅಲ್ಲ, ಈಗ ಅರ್ಜೆಂಟ್ ಒಂದು ಡೌನ್ ವ್ಯವಸ್ಥೆ ಮಾಡ.
ಇಲ್ಲ, ಟ್ಯಾಂಕರ್ ಮಾಡ್ಬೋದು ಸರ್.
ಅನ್ಸರ್ಸ್ತಾರೆ ಹೇಳೋಣ? ಹೇಳಿದ್ರೆ ಮನ್ಸಿಗೆ ಹಾಕೋಣದಿಲ್ಲ, ಕೇಳ್ರಿ ನೋಡೋಣ.
ರೇಟ್ ಫಿಕ್ಸ್ ಮಾಡಿ ಕೊಟ್ಟಿದ್ದಾರೆ. ರೇಟ್ ಫಿಕ್ಸ್ ಮಾಡಿಲ್ವಾ ಸರ್? ಆಗ್ಲೇ
ನೀವು ಒಂದ್ ವಿಸಿಟ್ ಹಾಕ್ಬೇಕು ಸರ್ ದಯವಿಟ್ಟು.
ಖಂಡಿತ ಬರ್ತೀನಿ ಬರ್ತೀನಿ.
ಲಾಸ್ಟ್ ಇದ್ದ ಇವಾಗ ಒಂದು ದಿವಸನೂ ನಮ್ಮ ಪಂಚಾಯತಿಗೆ ಒಂದು ವಿಸಿಟ್ ಹೇಳ್ತೀನಿ.
ನಿಮ್ಗೆ ಕೊಟ್ಟವಲ್ಲ ಸರ್ ಈಗ
ನಮ್ಗೆ ಗೊತ್ತಿಲ್ಲ, ಅದೇ ಕೇಳ್ರಿ ಪಿ ಡಿ ಒ ಕೇಳ್ಬೇಕಿ, ರೂಮ್ ಕೊಡಂಗಿದ್ರೆ ಕೊಡಿಸಿ.
ಚೇ ನೀವು ಕೊಡಿ, ನೀವು ಬಾಡಿ ಹೇಳಿದ್ರೆ ಪಿ ಡಿ ಒ ಕೊಡ್ತಾರೆ
ಬಾಡಿ ತೀರ್ಮಾನ.
ಅಣ್ಣ, ನಾವೊಬ್ರು ಹೇಳಿದ್ರೆ ಕೆಲವು ಹದಿನೆಂಟು ಜನ ಮೆಂಬರ್ಗಳಲ್ಲಿ ಕೊಡಕ್ಕಾಗಲ್ಲ ಅಂತಾರಣ್ಣ.
ಸರ್.
ಅವಾಗ ನಾವೇ ನಾವ್ ಹೇಳಕ್ಕಾಗುತ್ತೇನ್ರಣ್ಣ?
ಸರ್ ಅಲ್ಲ ಸರ್, ಸಾರ್ವಜನಿಕ ಉದ್ದೇಶ ಬಾಡಿ ನೀನೇ ಒಂದು ಅರ್ಜಿ ಕೊಡ್ರಿ, ನೀವೇ ಒಂದು ಅರ್ಜಿ ಕೊಡ್ರಿ
ಅದು ಅವ್ರ ಕೆಲಸ ಅಲ್ವಾ? ಕೆಲಸ ನಿಮಗೆ ಅದು.
ಆಸಕ್ತಿಯಿಂದ.
ಸರ್ ಕೇಳಿ ಸರಿ
ಹಾ, ವಿಲೇಜ್ ಹುಡ್ಕೊಂಡು ಮತ್ತೆ ತಾಲೂಕು ಆಫೀಸಿಗೆ ಬರ್ಬೇಕು.
ಗೌರವಾನ್ವಿತ ಅಲ್ಲ ಗೌರವಾನ್ವಿತ ಸದಸ್ಯರಾದಂಥ ದಿವಾಕರ್ ಅವರ
ಎಲ್ಲರೂ ಕೊಡ್ತಾರೆ.
ಅಪ್ಪ, ಗೌರವ ಎಮ್ ಎಲ್ ಎ ಕೇಳಿದ್ರೆ ನಮ್ಗೆ ಹಾಕ್ತೀರಪ್ಪ ನೀವು.
ಸ್ವಹಿತಾಸಕ್ತಿಯಿಂದ ಒಂದು ಅರ್ಜಿ ನೀವೇ ಕೊಟ್ಬಿಟ್ಟು ಸಾರ್ವಜನಿಕರು ಹಿಂಗೆ ದೂರ ಹೋಗೋಕ್ಕಾಗಲ್ಲ, ವಯಸ್ಸಾದವರೆಲ್ಲ ಇಲ್ಲೇ ಒಂದು ಅವಕಾಶ ಮಾಡಿಕೊಡೋಣ ತಾತ್ಕಾಲಿಕವಾಗಿ ಅಂತ ನೀನೊಂದು ನಿಮ್ಮ ಮೀಟಿಂಗಲ್ಲಿ ಇಟ್ಟು ರೆಸೊಲ್ಯೂಷನ್ ಮಾಡಿಕೊಡು. ಯಾಕೆ ಕೊಡಲ್ಲ? ಅದು ಬಿಟ್ಬಿಟ್ಟು ಅಷ್ಟು ದೂರ ಹೋಗ್ತಾರೆ ಅಂದರೆ ಅಲ್ಲ,
ಅಲ್ಲಿ ರೂಮ್ ಇಲ್ರಣ್ಣ ಅಲ್ಲಿ ಆಫೀಸಲ್ಲಿ.
ಅಣ್ಣ, ಮ್ಯಾಲೆ ಇಟ್ಕೊಂತ ಬಿಡಿ ಸದ್ಯಕ್ಕೆ.
ಒಂದ್ ಕಡೆ ಮೇಲೆ ಇಟ್ಕೋತಾರೆ,
ಮ್ಯಾಲೆ ಜನರಲ್.
ಮೇಲ್ಗಡೆ.
ಅವಶ್ಯಕತೆ ಇದ್ದವ್ರು ಅಲ್ಲೇ ಹೋಗಿ ಮಾಡಿಸ್ಕೊತಾರೆ ಬಿಡಿ.
ಅಲ್ಲಣ್ಣ, ನಾಡ ಕಚೇರಿಗೆ ಇವೆಲ್ಲ ಸೇರಿ ರೆಸರ್ವೇಶನ್ ಮಾಡೋ ಒಂದು ಅವಕಾಶ ಸಿಗುತ್ತಲ್ಲ ಜಾಗ.
ಅದನ್ನು ಮಾಡಲ್ಲ ಅಂದ್ರೆ ನೀವು ಇಲ್ಲೇ ಅದ್ರ ಬಗ್ಗೆ ಚಿಂತೆ ಯಾಕೆ ನಿಮ್ಗೆ?
ಅಲ್ಲ ಸರ್, ಏನ ಕಷ್ಟ ನಾವೇನ್ ಮಾಡೋದು ಹೇಳ್ರಿ ನೋಡೋಣ.
ಸರಿ, ಗೂಟ ಅಲ್ಲ ಅದು, ಅನುಸರಣೆ ಅದು.
ಅಲ್ಲ, ನೀವೇ ಒಂದು ಅರ್ಜಿ ಕೊಟ್ಟು ಹೇಳ್ಬೋದಲ್ಲ.
ನೀವು ಗೂಟ ಅಂದ್ರೆ ಜನಗಳಿಗೋಸ್ಕರ, ನೀವು ಜನಪ್ರತಿನಿಧಿಯಾದರು.
ಈಗ ಅಣ್ಣ, ಕೆಲಸ ಅಲ್ಲ ಅಣ್ಣ, ಈಗ ಈ ಸಾಹೇಬ್ರ ಕಡೆ ಕೆಲಸ.
ಹ್ಞೂ ಅವರಂತೆ ಖನಿಜ ಭವನದಿಂದ ಇದು ಬರ್ತಾ ಇದೆ ಅಂತೆ. ಬಂದ ತಕ್ಷಣ ನಿಮಗೆ ಅಕೊಮಡೇಟ್ ಮಾಡಿಕೊಡ್ತಾರೆ ಅಂತ. ಇನ್ನೂ ಕೆಲವ್ರಿಗೆ ಮಾಡಿಕೊಡ್ತಾರೆ. ಅದು ಬಂದ ತಕ್ಷಣ ಹೇಳ್ತಾರೆ, ನಾನು ಹೇಳ್ತೀನಿ ನಿಮಗೆ. ಶಿವಣ್ಣ ನಿಂದ ಅವನು ಶಿವಣ್ಣನ ಡೀಟೇಲ್ಸ್ ಸಿಕ್ಕಪ್ಪ. ಆರ್ ಎಫ್ ಒ ಬರ್ತಾರೆ. ಕೆಲವರು ಒಂದು ಹತ್ತು ಜನ ತಗೋಬೇಕು. ಅರ್ಜಿ ಹಾಕು, ಕೊಡ್ತೀನಿ.
ಅರ್ಜಿ ಹಾಕಿ.
ಅರ್ಜಿ ಹಾಕಿ ಕೊಡ್ತೀನಿ, ಕೊಡು.
ಹಾಕೈತಿ.
ಯಾರ ಹೆಸ್ರಿಗೆ ಹಾಕಿದ್ದೆ? ನಾಳೆ ಹೋಗುವ ಇನ್ನು ಕೆಲಸ ಆದ್ಮೇಲೆ ಹೇಳಿ. ಈಗ
ಫಸ್ಟ್ ಹೇಳಿದ ಕೆಲಸ ಮಾಡಮ್ಮ. ಆಮೇಲೆ ನೀನು ತೋಟಕ್ಕೆ ಹೋಗ್ಬೇಕಾರಲ್ಲ, ಅಣ್ಣ ಅಣ್ಣ ಅಂತ ಕೂಗ್ಬೇಡ.
ಈಗ ಡಿ ಎಚ್ ಹತ್ರ ಹೋಗುವ ನೀನ್ ಬೆಳಗ್ಗೆ.
ಅವರಿಗೆ ಎಂ ಎಲ್ ಎ ಪರವಾಗಿ, ತಾಲೂಕ್ ಪಂಚಾಯತಿ ಪರವಾಗಿ, ವೈಯಕ್ತಿಕವಾಗಿ ಅವರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮ ಪಿ ಡಿ ಸಾಹೇಬರು ಸಹಿತ ಈ ವಿಷಯದ ಸಭೆಯ ಪರವಾಗಿ ಧನ್ಯವಾದ ತಿಳಿಸುತ್ತಾ, ಎಲ್ಲ ಇಲಾಖೆ ಮುಖ್ಯಸ್ಥರಿಗೂ, ನನ್ನ ಗ್ರಾಮ ಪಂಚಾಯತಿ.